ಇನ್ನು ಸಾಯಿ ಲೇಔಟ್ನ ಸದ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡೋದಕ್ಕೆ ಮತ್ತೊಬ್ರು ಅಲ್ಲಿಯ ನಿವಾಸಿ ಆಗಿರುವಂತಹ ನೀಲು ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನೀಲು ಅವರೇ ನಮಸ್ತೆ.
ನಮಸ್ತೆ.
ಏನ್ ಕೇಳಬೇಕು ಗೊತ್ತಾಗಲ್ಲ, ಪ್ರತಿ ವರ್ಷ ನಾವು ಇದನ್ನೇ ಕೇಳಬೇಕು, ಪಾಪ ನೀವು ಅದನ್ನೇ ಹೇಳ್ತೀರಿ, ಯಾರು ಕೂಡ ಪರಿಹಾರ ಕೊಡ್ತಿಲ್ಲ.
ಏನು ಹೇಳಬೇಕು, ಯಾಕೆ ಹೇಳಬೇಕು, ಯಾರ ಹತ್ರ ಹೇಳಬೇಕು ಗೊತ್ತಿಲ್ಲ. ನಾನು ಮಾರ್ನಿಂಗಿಂದ ಹೇಳ್ತೀನಿ ಬೋಟ್ ತರಿಸಿ.
ಹ್ಮ್
ನನ್ನ ಅಪ್ಪ I C U ಇದೆ, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗೆ ಹೋಗಬೇಕು ನಾವು. ಬೋಟ್ ಬೇಕಾಗಿತ್ತು ನಿಮಗೆ.
ಹಾ, ಇದನ್ನೇ ಕೇಳ್ತಾ ಇದ್ದೆ ನೀಲು ಅವರೇ. ಹಾ
I C ಯುಲೇ ಅಪ್ಪ ಇದ್ರೆ ಯಾರಿಲ್ಲ ಅಲ್ಲಿ, ತಾಯಿ ಅಪ್ಪಗೆ ಯಾರಿಲ್ಲ.
ಹಾ
ಹೇಳ್ತೀನಿ ಬೋಟ್ ತರಿಸಿ, ಬೋಟ್ ತರಿಸಿ, ಬೋಟಲ್ಲಿ ನಾನು ಹೋಗಬೇಕು, ವ್ಯವಸ್ಥೆ ಮಾಡಿ, ಹೋಟೆಲಲ್ಲಿ ನನಗೆ ವ್ಯವಸ್ಥೆ ಮಾಡಿ, ನಾನು ಹೋಗಬೇಕು, ನಂಗೆ ಹೋಗಬೇಕು ಹೇಳ್ತಾರೆ. ಬೋಟ್ ಇಲ್ಲ, ಏನೂ ಇಲ್ಲ.
ಹಾ
ಇವಾಗ ಬಸವರಾಜ್ ಕಾಲ್ ಮಾಡಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡ್ತೀನಿ ಮಾ ಮಾಡ್ತೀನಿ, ಇವಾಗ ಬರ್ತಾರೆ, ಇವಾಗ ಬರ್ತಾರೆ.
ಹ್ಮ್
ಈ ಏರಿಯಾಲಿ ಕಾರ್ಪೊರೇಟರ್ ಇಲ್ಲ ನನಗೆ, ಬಿ ಬಿ M P ಇದೆ
ಮೇಡಮ್, ಯಾರೋ M L A round ಹಾಕ್ತಾ ಇದ್ರು, ಬಸವರಾಜ್ ಅವ್ರು ಬಂದಿದ್ದಾರೆ, ರೌಂಡ್ ಹಾಕ್ತಾ ಇದ್ರು, ಆ ಟ್ರ್ಯಾಕ್ಟರ್ ಅಲ್ಲಿ ಕೂತ್ಕೊಂಡಿದ್ ನೋಡದ್ನಪ್ಪ, ಸಿಗ್ಲಿಲ್ವಾ ಶಾಸಕರು ತಮ್ಮ ಕೈಗೆ?
ಸರ್. ಟ್ರ್ಯಾಕ್ಟರಲ್ಲಿ ಬೋಟ್ ಅಲ್ಲಿ ಒನ್ ಬೋಟ್ ಇದೆ. ನಾವು ಅಲ್ಲಿ ಟ್ರ್ಯಾಕ್ ಈ ಟ್ರ್ಯಾಕ್ಟರ್ ಆ ಸೈಡ್ ಬರ್ತಾರೆ, ಈ ಸೈಡ್ ನೀರು ಜಾಸ್ತಿ ಇದೆ, ಟ್ರ್ಯಾಕ್ಟರ್ ಬರೋಕ್ಕೆ ಆಗಿಲ್ಲ ಈ ಸೈಡ್.
ಹಾ ಓಕೆ.
ಈ ಸೈಡ್ ಟ್ರ್ಯಾಕ್ಟರ್ ಬರ್ ಬರ್ತಾ ಇದ್ದಾರೆ, ಟ್ರ್ಯಾಕ್ಟರ್ ಎಲ್ಲ ಒಳಗಡೆ ಹೋಗ್ತಾ ಇದ್ದಾರೆ ಜನಗೆ ಎಲ್ಲ.
ಹಾ
ಈ ಸೈಡ್ ಎಲ್ಲ ಜನಗೆ ತಿಂಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಬೇಕಾಗುತ್ತೆ. ಎಲ್ಲ ಟೆರೀಸಲ್ಲಿ ಜನಗಳಿದೆ, ಬ್ರೇಕ್ಫಾಸ್ಟ್ ಬಂದಿಲ್ಲ, ಏನು ಬಂದಿಲ್ಲ,
ಹಾ ಹಾ
ಟ್ರ್ಯಾಕ್ಟರ್ ಆಗಿಲ್ಲ. ಈ ಸೈಡ್ ಬೋಟೇ ಬರಬೇಕು ಇಲ್ಲಿ.
ಹಾ
ಟ್ರ್ಯಾಕ್ಟರ್ ಬಂದಿದೆ ಅಲ್ಲಿ, ಅವ್ರು ಹೇಳ್ತಾರೆ ಇಲ್ಲಮ್ಮ ಟ್ರ್ಯಾಕ್ಟರ್ ಈ ಸೈಡ್ ಬರ್ಕಕ್ಕೆ ಆಗಿಲ್ಲ, ಬೋಟ್ ಕಳಿಸ್ತೀನಿ.
ಅಲ್ಲ, ಇಷ್ಟೊತ್ತು ಬೇಕಾ ನೀವು ಕರೆ ಮಾಡಿದ್ಮೇಲೆ ಒಂದು ಬೋಟ್? ಅಲ್ಲ, ಒಂದು ಬೋಟ್ ವ್ಯವಸ್ಥೆ ಮಾಡಕ್ ಇಷ್ಟೊತ್ತು ಬೇಕಾ? ತುಂಬಾ ಎಮರ್ಜೆನ್ಸಿ ಅಂತೀರಿ, ತಂದೆಗೆ ಹುಷಾರಿಲ್ಲ ಅಂತೀರಿ, ಆದ್ರೂ ಕೂಡ ಕೇರ್ ಮಾಡ್ತಾ ಇಲ್ವಾ?
ಯಾರು ಕೇರ್ ಮಾಡ್ತಾರೆ ನೋಡಿ ನೋಡಿ, ನೀ ಏನು ಎಲ್ಲಿ ನನ್ನ ಟೆರಿಸಲ್ಲಿ ಇದೆ ನಾವು
ಹಾ
ಏನು ಮಾಡಬೇಕು ಇವಾಗ? ನಿನ್ನೆ ನಿನ್ನೆ ಮ ಡ್ರೈನೇಜ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ನಾನು ಹೇಳ್ತಾ ಇದ್ದೀನಿ ಕಮಿಷ್ನರ್ಗೆ, ಬಿ ಬಿ ಎಂ ಪಿ ಕಮಿಷನರ್ಗೆ ಹೇಳ್ತಾ ಇದ್ದೀನಿ. ಅವ್ರು ಹೇಳ್ತಾರೆ ಕೆರೆಯಲ್ಲಿ ನೀ ಯಾಕೆ ಮನೆ ಕಟ್ಟಿದ್ದಾರೆ?
ಹಾ
ಕೆರೆಯಲ್ಲಿ ನನ್ನ ಮನೆ ಕಟ್ಟಿದ್ದಾರೆ, ಸ್ಯಾಂಕ್ಷನ್ ಯಾರು ಮಾಡಿದ್ದಾರೆ ನನಗೆ?
ಹಾ ಹಾ
ಸ್ಯಾಂಕ್ಷನ್ ಯಾರು ಮಾಡಿದ್ದಾರೆ? ಬಿ ಬಿ ಎಂ ಪಿ ಮಾಡಿದ್ದಾರೆ ಎಲ್ಲ ಸ್ಯಾಂಕ್ಷನ್.
ಒನ್ಸ್ ಅಗೇನ್ ಅವರೇ ಅಲ್ಲ, ಅಧಿಕಾರಿಗಳೇ ಮಾಡಿರ್ತಾರೆ ಸ್ಯಾಂಕ್ಷನ್ನು.
ಟ್ಯಾಕ್ಸ್ ಅಧಿಕಾರಿ ಮಾಡಿದ್ದಾರೆ. ಟ್ಯಾಕ್ಸ್ ವರ್ಷ ವರ್ಷ ನಾನು ಟ್ಯಾಕ್ಸ್ ಕಟ್ತಾರೆ.
ಯಾಕೆ ಅವ್ರಿಗೆ ಗೊತ್ತಿರ್ಲಿಲ್ವಂತ? ಹಾ
ಟ್ಯಾಕ್ಸ್ ವರ್ಷ ವರ್ಷ ನಾನು ಯಾಕೆ ಟ್ಯಾಕ್ಸ್? ಅವ್ರಿಗೆ ಗೊತ್ತು ಕೆರೆಯಲ್ಲೇ ಮನೆ ಇದೆ, ಟ್ಯಾಕ್ಸ್ ಯಾಕೆ ಅವ್ರು ತಗೊಡ್ತಾರೆ ಟ್ಯಾಕ್ಸ್?
ಹ್ಮ್
ಅಲ್ಲಿ ಬಿ ಡಿ ಎ ನಮ್ಮ ಮನೆ ಹತ್ರ ಬಿ ಡಿ ಎ ಲೇಔಟ್ ಎಲ್ಲ ಅವರ ಕೆರೆಯಲ್ಲೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅವ್ರಿಗೆ ನಾನು ಹೇಳಿದ್ದಾರೆ, ಕೇಳಿದ್ದಾರೆ ಅವ್ರಿಗೆ, ಬಿ ಡಿ ಎ ಲೇಔಟ್ಗೆ ಯಾಕೆ ನೀವು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ?
ಓಕೆ. ಹಾ
ಅಲ್ಲಿ ಕೆರೆಯಲ್ಲೇ ಅವರು ಮಾಡಿದ್ದಾರೆ ಎಲ್ಲ.
ಹಾ
ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು. ಯಾಕೆ ನಾವು ಟ್ಯಾಕ್ಸ್ ಕಟ್ಟಬೇಕು? ವೋಟ್ ಹಾಕಬೇಕು, ಟ್ಯಾಕ್ಸ್.
ಹಾ
ಇವತ್ತು ಗಾರ್ಬೇಜ್ಗೆ ಎಲ್ಲ ನಾವು ದುಡ್ಡು ಇದು ಟ್ಯಾಕ್ಸ್ ಕಟ್ಟಬೇಕು ಯಾಕೆ? ನೋಡಿ ಈ ಪರಿಸ್ಥಿತಿ ನೋಡಿ, ಗಾರ್ಬೇಜ್ ಎಲ್ಲ ಹೋಗ್ತಾ ಇದ್ದಾರೆ, ಫುಲ್ ಗಾರ್ಬೇಜ್.
ಅಲ್ಲ ನಿಲು ಮೇಡಮ್, ನಾ ಅದೇ ಹೇಳುದು, ಬರೀ ಮಳೆ ನೀರಲ್ಲಲ್ಲ ಇದು, ರಾಜಕಾಲುವೆ ನೀರು, ಕೊಳಚೆ ನೀರೆಲ್ಲ ತುಂಬ್ಕೊಂಡು ಬಂದ್ಬಿಡುತ್ತೆ, ಇದರಿಂದ ಇರೋ ಸಮಸ್ಯೆನೂ ದೊಡ್ಡದಾಗುತ್ತೆ ಅಂತ.
ನಿನ್ನೆ ಅಯ್ಯೋ ನಿನ್ನೆ ನಾನು ಮ್ಯಾನ್ ಹೋಲ್ ಬಿಟ್ಟೆ ಬಿಟ್ಬಿಟ್ಟಿದ್ದೆ ನಿನ್ನೆ, ಗೊತ್ತಿಲ್ಲ ನನ್ನ ಮನೆ ಹತ್ರ ಮ್ಯಾನ್ ಹೋಲ್ ಇದೆ, ಅಲ್ಲಿ ಒಳಗಡೆ ಹೋಗ್ಬಿಟ್ಟಿದೆ ನನ್ನ ಮ್ಯಾನ್ ಹೋಲಲ್ಲಿ.
ಹಾ ಓ
ಫುಲ್ ಪ್ರಾಬ್ಲಮ್, ಲೆಗ್ ಎಲ್ಲ ಫುಲ್. ವಿಡಿಯೋ ಕಾರ ಅಲ್ಲಿ ಇದೆ, ವಿಡಿಯೋ ತಗೊಂಡಿದ್ದೆ, ಫುಲ್ ಒಳಗಡೆ ಹೋಗ್ಬಿಟ್ಟಿದೆ. ನಾನು ಹೈಟ್ ಇದೆ ಫೈವ್ ಫೀಟ್ ಫೈವ್ ಇಂಚ್, ಮಕ್ಕಳು ಅಲ್ಲಿ ಮ್ಯಾನ್ ಹೋಲಲ್ಲದೆ ಹೋಗ್ಬಿಟ್ಟು ಏನು ಏನು ಪರಿಹಾರ?
ಹಾಂ, ಹೌದು.
ಅದೆಲ್ಲ ಮಾಡಬೇಕು ಇಲ್ಲ, ಅದೆಲ್ಲ ಈಗ ಈ ಫಸ್ಟ್ ಈ ಮಾಡಬೇಕು. ಕಾವೇರಿ ವಾಟರ್, ಕಾವೇರಿ ನನಗೆ ಯಾಕೆ ಕಾವೇರಿ ವಾಟರ್?
ಹ್ಮ್ ಹ್ಮ್
ಇದು ಸಮಸ್ಯೆ, ಇದು ಸಮಸ್ಯೆನ ಪ್ರಾರಂಭ ಏನೇ ಇಲ್ಲ. ವರ್ಷ ವರ್ಷ ಇದೇ problem, every month every year same problem. ನಾನು I C ಯುಲೇ ತಂದೆ ಇದೆ, ಎಲ್ಲಿ ಯಾ ಎಲ್ಲಿ ಹೋಗಬೇಕು ನಾವು, ಹೇಗೆ ಹೋಗಬೇಕು ನೋಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ.
ಹೌದು.
ನಾವು
ಅಲ್ಲ ನೀಲು ಮೇಡಮ್, ಈಗ ರಾಜಕಾಲುವೆ ಮೇಲೆ ನೀವು ಮನೆ ಕಟ್ಕೊಂಡಿದ್ದೀರಾ, ನಿಮ್ ತಪ್ಪು, ನೀವು ಕೆರೆ ಮೇಲೆ ಮನೆ ಕಟ್ಟು ಅಂತ ನಾವ್ ಹೇಳಿದ್ವಾ ಅಂತ ಅಂದ್ರೆ ಅಭಿವೃದ್ಧಿ ಮಾಡಕ್ಕೆ ಅಂತ ದುಡ್ಡು ಕೊಡ್ತಾರಲ್ಲ ಸರ್, ಆ ದುಡ್ಡು ಎಲ್ಲಿ ಅಂತ ಕೇಳಿ. ರಾಜಕಾಲುವೆ ಹೂಳೆತ್ತಿದ್ದೀರಾ ನೀವು, ತೋರಿಸಿ ನಮಗೆ ಲೆಕ್ಕ ಅಂತ ಕೇಳ್ಬೇಕಲ್ಲ ನೀವು.
ಕೇಳಿದರೆ ನಾವು ಕೇಳಿದರೆ ಅವ್ರು ಏನು ಹೇಳ್ತಾರೆ, ಅಲ್ಲಿ ಇದಕ್ಕೆ ವೆಂಟ್ ಮಾಡ್ತಾ ಇದ್ದಾನೆ, ವೆಂಟ್ ಮಾಡ್ತಾ ಇದ್ದಾನೆ, ಅದು ವೆಂಟ್ ಮಾಡಿದ್ದಾರೆ, ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದ್ದಾರೆ, ಒನ್ ಕ್ರೋರ್ ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಹೇಳ್ತಾರೆ. ವೆಂಟ್ ಸ್ಟಾರ್ಟ್ ವೆಂಟ್ ಸ್ಟಾರ್ಟ್ ಆಗಿದೆ, ಒನ್ ಮಂತ್ ಕೆಲಸ ಆಗಿದೆ.
ಹಾ
ಫಾಲೋ ಅಪ್ ಏನು ಏನು ಮಾಡಿಲ್ಲ.
ಹಾ ಹ್ಮ್
ಫಾಲೋ ಅಪ್ ಮಾಡಬೇಕಾ ಇಲ್ಲ? ಫಾಲೋ ಅಪ್ ಇಲ್ಲ ಇಲ್ಲಿ, ಫಾಲೋ ಅಪ್ ಇಲ್ಲ.
ಹೌದು. ಅಲ್ಲ, ಬರೀ ಕ್ರೆಡಿಟ್ ತಗೊಳಕ್ ಬರ್ತಾರೆ, ನಾವು ಮಾಡಿಲ್ವಾ ನಾವು ಮಾಡಿಲ್ವಾ ಅಂತ.
ಮಾಡ್ತೀನಿ ಮಾಡ್ತೀನಿ ಲಾಸ್ಟ್ ಇಯರ್
ನಾನು ತುಂಬಾ ಸಾರಿ ನೋಡಿದೀನಿ ಅಲ್ಲಿ ಕ್ರೆಡಿಟ್ ಅಂದ್ರೆ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅನ್ನೋ ರೀತಿ ಕ್ರೆಡಿಟ್ಗಳಾಗುತ್ತೆ ಅಲ್ಲಿ.
ನಾವು ಬಿಜೆಪಿಗೆ ಹೇಳಿದ್ದಾರೆ, ಅವ್ರು ಹೇಳ್ತಾರೆ ಕಾಂಗ್ರೆಸ್. ಇವತ್ತು ಕಮಿಷನರ್, ಇವತ್ತು B B M P commissioner ಬೇರೆ ಈಗಿದೆ. ಲಾಸ್ಟ್ ಟೈಮ್ ತುಷಾರ್ ಇದು, ಇವತ್ತು ಚೇಂಜ್ ಆಗ್ಬಿಟ್ಟು ಅವ್ರಿಗೆ ಏನು ಗೊತ್ತಲ್ಲ.
ಹಾ,
ನೆನ್ನೆ ಬನ್ನಿ ನೋಡ್ತಾ ಇದ್ದೆ, ನಮ್ಗೆ ಏನು ಇದು ಪರಿಸ್ಥಿತಿ ಏನು ಗೊತ್ತಿಲ್ಲ ನನಗೆ ಹೇಳ್ತಾ ಇದ್ದಾರೆ.
ಬೆಂಗಳೂರಿನ ವಾಸ್ತವ ಪರಿಸ್ಥಿತಿ ಗೊತ್ತಿಲ್ಲದೆ ಹಂಗಾದ್ರೆ ಅಧಿಕಾರ ಅಧಿಕಾರ ತಗೊಂಡ್ರಂತ ಅವರು.
ಹೇಳ್ತಾರೆ ಫಸ್ಟ್ ಟೈಮ್ ನಾವು ಇದು ಬಂದಿದ್ದಾರೆ, ನನಗೆ ಏನು ಗೊತ್ತಿಲ್ಲ, ನಾನು ನ್ಯೂ ಇಲ್ಲಿ ಇದೆ, ಇವತ್ತು ನಾನು ಪೋಸ್ಟ್ ತಗೊಂಡಿದ್ದಾರೆ.
ಹಾ
ಸ್ಟಡಿ ಮಾಡಬೇಕು ಬರಬೇಕು ಇಲ್ಲ, ಎಲ್ಲ ಸ್ಟಡಿ ಮಾಡಿ ಏನಿದೆ ಏನಿಲ್ಲ ಅದು ಮಾಡಬೇಕು ಇಲ್ಲ. ನಿನ್ನೆ ಎರಡು ಮೋಟ್ರ್ ಇಲ್ಲಿ ಇದೆ, ಮಿನಿಸ್ಟರ್ ಎಲ್ಲ ಬಂದಿದ್ದಾರೆ, ಮೋಟ್ರ್ ಇದೆ, ಮಿನಿಸ್ಟರ್ ಹೋಗಿದ್ದಾರೆ, ಮೋಟ್ರ್ ಆಫ್ ಮಾಡಿಬಿಟ್ಟು ತಗೊಂಡು ಹೋಗಿದ್ದಾರೆ.
ಹಾ ಹ್ಮ್ ಹಾ
ಇದು ಬೆಂಗಳೂರು ಇದು ಪ್ರಾಬ್ಲಮ್ ಇದೆ. ಮಿನಿಸ್ಟರ್ ಎಲ್ಲ ಹೇಳ್ತಾರೆ ಈ ಮಾಡಿ ಈ ಮಾಡಿ ಆ ಮಾಡಿ, ಇವರು ಬರ್ತಾರೆ, ಮಿನಿಸ್ಟರ್ ಬಂದರೆ ಶೋ ಆಫ್ ಮಾಡ್ತಾರೆ, ಆಮೇಲೆ ಅದೆಲ್ಲ ಇಲ್ಲ, ಏನಿಲ್ಲ.
ಹಾ ಹಾ
ಯಾವ ಸಾಯಿಸ್ಬೇಕು ನಾವು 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 ಜನಗ್ರ ಎಲ್ಲ ನಾವು ಇಲ್ಲಿ ಸಾಯ್ಬೇಕು, ಏನ್ ಮಾಡಬೇಕು, ನನ್ನ ಸ್ವಂತ ಮನೆ ಎಲ್ಲಿ ಹೋಗ್ಬೇಕು ನಾವು ಗೊತ್ತಿಲ್ಲ.
ಹಾ ಹ್ಮ್
ಎಮರ್ಜೆನ್ಸಿಯಲ್ಲಿ ತಂದೆ ಇದೆ, ಎಲ್ಲಿ ಹೋಗ್ಬೇಕು ನಾವು ಹೇಳ್ತಾ ಇದ್ದೆ. ಬೋಟ್ ಒನ್ ಬೋಟ್ ಇದೆ ಅಷ್ಟೇ.
ಹ್ಮ್
ಅಲ್ಲ ಅಲ್ಲ ಜನಗ್ರೆ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ತಿಂಡಿ ಬೇಕಾಗಿತ್ತು, ಎಲ್ಲಿ ಹೋಗಬೇಕು ನಾವಿಲ್ಲಿ? ಅದು ಪರಿಹಾರ ಹೋಟೆಲ್ ಎಲ್ಲ ಮಾಡಿ ವ್ಯವಸ್ಥೆ ಮಾಡಿ ಎಲ್ಲ ಇದು ಬೇಕಾ ಇಲ್ಲ ನನಗೆ ಇವತ್ತು ವ್ಯವಸ್ಥೆ.
ಹಾ
ಅಲ್ಲಿ ರೋಡಲ್ಲಿ ಅಲ್ಲಿ ಹೋಗಿ ರೋಡಲ್ಲಿ ಇದೆ, ರೋಡಲ್ಲಿ ಎಲ್ಲಿ ಹೋಗಬೇಕು ನಾವು, ಜಾಗ ಎಲ್ಲಿ ಇದೆ?
ಹೌದು ಹೌದು.
ಅವರು ಬೇರೆ ಬೇರೆ ಕಡೆ ಪರಿ ಬೇರೆ ಕಡೆ ಅರೇಂಜ್ ಮಾಡ್ ಮಾಡಿಬಿಟ್ಟು ಇಲ್ಲಿಂದ ಹೋಗಬೇಕು. ರೋಡಲ್ಲಿ ಅಲ್ಲಿ ನೀ ಸಾಯಿ ರೋಡಲ್ಲಿ ಇಲ್ಲ, ನಾನು ಎಲ್ಲಿ ಸಾಯ್ಬೇಕು ರೋಡಲ್ಲಿ?
ಹ್ಮ್ ಹ್ಮ್ ಕರೆಕ್ಟು.
ಅಯ್ಯೋ, ತುಂಬ.
ಓಕೆ ನೀಲು ಮೇಡಮ್, ಸಮಾಧಾನ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಈಗಲಾದ್ರೂ ಈ ಸುದ್ದಿ ನೋಡಿ ನೀವು ಮಾತನಾಡಿದ್ದನ್ನ ಕೇಳಿಸ್ಕೊಂಡು ತ್ವರಿತಗತಿಯಲ್ಲಿ ಏನಾದ್ರೂ ವ್ಯವಸ್ಥೆ ಮಾಡ್ತಾರಾ ಅಂತ ವ್ಯವಸ್ಥೆ ಮಾಡೋ ತನಕ ಕೂಡ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
Okay, thank you so much.
ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ.
Thank you, thank you, thank you ma'am.
ಇದು ಸಾಯಿ ಲೇಔಟ್ ಜನರ ಆಕ್ರೋಶ ನೋಡಿ ಯಾವ ರೀತಿ ಇದೆ. ಪಾಪ ಇಷ್ಟೊತ್ತಾದ್ರೂ ಒಂದು ತಿಂಡಿ ಕೊಡ್ತಾ ಇಲ್ಲ, ಕುಡಿಯೋಕ್ ನೀರಿಲ್ಲ, ತಿಂಡಿ ದೂರದ ಮಾತು, ಅಟ್ಲೀಸ್ಟ್ ಕುಡಿಯೋಕ್ ನೀರು ಸಿಗ್ತಾ ಇಲ್ಲ ಅಂತ ಏನ್ ವ್ಯವಸ್ಥೆ ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ. ಈ ಕಡೆ ಶಾಸಕರು ಆ ಟ್ರ್ಯಾಕ್ಟರ್ ಕೂತ್ಕೊಂಡು ಓಡಾಡೋದು ನೋಡಿದ್ರೆ ಜಸ್ಟ್ ಒಂದು ಶೋ ಆಫ್ ಬಂದಂಗೆ ಕಾಣಿಸ್ತಾ ಇದೆಯಪ್ಪ. ಒಂದ್ ರೌಂಡ್ ಹಾಕಿ ಯಾವುದೋ ಒಂದು ಸರೌಂಡಿಂಗ್ ಅಲ್ಲಿ ನದಿ ಕೆರೆ ನೋಡ್ಕೊಂಡು ಓಡಾಡ್ಕೊಂಡು ಬರೋಣ ಅನ್ನೋ ರೀತಿಯಲ್ಲಿ ಬಂದಂಗೆ ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ಅಲ್ಲಿ ವಾಸ್ತವ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ತ್ವರಿತಗತಿವಾ ತ್ವರಿತಗತಿಯಾಗಿ ಏನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು. ಅಲ್ಲಿ ನಾನು ಆಗ್ಲೇ ಆಗ್ಲೇ ಹೇಳ್ತಿದ್ನಲ್ಲ, ಪಾಪ ವಯೋವೃದ್ಧರಿರ್ತಾರೆ, ಏನೋ ಮೆಡಿಕಲ್ ಎಮರ್ಜೆನ್ಸಿ ಇರುತ್ತೆ, ಅವ್ರು ಎಲ್ಗೋ ಹೋಗ್ಬೇಕಾಗಿರುತ್ತೆ, ಪುಟ್ ಪುಟ್ ಮಕ್ಳಿರ್ತಾರೆ, ಇನ್ನು ಎಳೆ ಕಂದಮ್ಮಗಳಿದ್ದಂಥ ಮನೆಯಲ್ಲಿ ನೀರ್ ಬೇಕಾಗುತ್ತೆ, ಹಾಲ್ ಬೇಕಾಗುತ್ತೆ. ಪ್ರಮುಖವಾಗಿ ಯಾವ ವ್ಯವಸ್ಥೆನೂ ಕೂಡ ಮಾಡ್ತಾ ಇಲ್ಲ ಅಂತ ಅಂದ್ರೆ ಯಾವ ಜನಪ್ರತಿನಿಧಿದ್ದು ಏನ್ ಪ್ರಯೋಜನ? ಇಂಥವ್ರು ಬೇಕಾ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ.